ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಸ್ವಾರ್ಥ ಜಗತ್ತಿನಲ್ಲಿ ಒಳ್ಳೆಯದು ಕೆಟ್ಟದ್ದು ಎಂಬುದೇ ಇಲ್ಲ. ನೀವು ನಿಮ್ಮ ಮನಸ್ಸನ್ನು ಇಟ್ಟುಕೊಳ್ಳಬಹುದು, ಅವನಿಗೆ ಒಳ್ಳೆಯದು ಮತ್ತು ಯಾರು ತನ್ನ ಮನಸ್ಸನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಅವನಿಗೆ ಕೆಟ್ಟದ್ದು. ನಗುವಿನ ಹಿಂದೆ ಅಳುವುದು, ಕೋಪದ ಹಿಂದೆ ಪ್ರೀತಿ ಮತ್ತು ಮೌನದ ಹಿಂದಿನ ಕಾರಣ ಕೆಲವೇ ಜನರಿಗೆ ತಿಳಿದಿದೆ. ಜೀವನದ ಹಾದಿ ಎಂದಿಗೂ ಮುಗಿಯುವುದಿಲ್ಲ. ಒಂದು ಮುಚ್ಚಿದರೆ ಇನ್ನೊಂದನ್ನು ತೆರೆಯುತ್ತದೆ. ಯಾರೋ ಒಬ್ಬರಿಂದ ಪ್ರೀತಿಸಲ್ಪಡುವುದು ಅಗತ್ಯವಿಲ್ಲ. ನೆನಪಿರಲಿ, ಚಹಾದ ನಂತರ ಬಾಡಿಗೆ ಸ್ಥಳ, ಆದರೆ ಇದು ಕಸದ ತೊಟ್ಟಿಯಲ್ಲಿದೆ. ನೀವು ಯಾರನ್ನಾದರೂ ಕುರುಡಾಗಿ ನಂಬಿದರೆ, ನೀನು ಕುರುಡನೆಂದು ಅವನು ಭಾವಿಸುತ್ತಾನೆ, ಮೋಸ ಮಾಡುತ್ತಾರೆ. ಜನರು ಇತರರ ತಪ್ಪನ್ನು ನೋಡುತ್ತಾರೆ, ನ್ಯಾಯಾಧೀಶನಾಗುತ್ತಾನೆ ಮತ್ತು ತನ್ನ ತಪ್ಪನ್ನು ಮುಚ್ಚಿಕೊಳ್ಳಲು ವಕೀಲನಾಗುತ್ತಾನೆ. ಜೀವನದಲ್ಲಿ ಯಾರಾದರೂ ಹೊಡೆಯುವ ಮೊದಲು ಅದರ ಬಗ್ಗೆ ಯೋಚಿಸಿ. ನೀವು ನಿಮ್ಮನ್ನು ನೋಯಿಸಿದರೆ ಅದು ಹೇಗೆ ಅನಿಸುತ್ತದೆ? ಜೀವನದಲ್ಲಿ ಯಾರನ್ನಾದರೂ ನೆನಪಿಸಿಕೊಳ್ಳಿ, ಅಳುವುದಕ್ಕಿಂತ ಉತ್ತಮ ಅಥವಾ ಸಂತೋಷ ಇರಲು ಸಾಧ್ಯವಿಲ್ಲ. ಕನಸು ಓಡಿಹೋಗುತ್ತದೆ ನೀವು ಎಚ್ಚರವಾದಾಗ ಮತ್ತು ಜನರು ಓಡಿಹೋಗುತ್ತಾರೆ ಬಡ್ಡಿ ಮುಗಿದಾಗ. ಖಾಲಿ ಪಾಕೆಟ್ಸ್ ನಿಮಗೆ ನಿರುದ್ಯೋಗ ಕಲಿಸುವರು, ಪ್ರಪಂಚದ ಯಾವುದೇ ಪುಸ್ತಕ ನಿಮಗೆ ತೋರಿಸಲು ಸಾಧ್ಯವಿಲ್ಲ. ನಿಮ್ಮ ಮಗಳಿಗೆ ಹೇಗೆ ಮಾಡಬೇಕೆಂದು ತಿಳಿದಿಲ್ಲದಿದ್ದರೆ, ಅವಳು ನಿಮಗೆ ಹೇಳುತ್ತಾಳೆ ಮತ್ತು ಪುಟ್ಟ ಮನುಷ್ಯ. ಆದರೆ ಮನೆಯ ಹೆಂಡತಿ ಕೆಲಸ ಸ್ವಲ್ಪ ತಪ್ಪಿದ್ದರೆ ಹೇಳಿ, ನಿಮ್ಮ ಪೋಷಕರು ನಿಮಗೆ ಏನನ್ನೂ ಕಲಿಸಲಿಲ್ಲವೇ? ಇದು ನಮ್ಮ ವಾಸ್ತವ. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಕಾಮೆಂಟ್ಗಳಲ್ಲಿ ಬರೆಯಲು ಮರೆಯದಿರಿ, ಒಳ್ಳೆಯ ವಿಡಿಯೋ ಅಥವಾ ಒಳ್ಳೆಯ ವಿಡಿಯೋ.